ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಕಳೆದ ಸಂಚಿಕೆಯಲ್ಲಿ ನಾನು ಮೆದುಳು ಯಾವ ರೀತಿ ಬೆಳವಣಿಗೆ ಆಗುತ್ತೆ, 21ನೇ ದಿನದಿಂದ ಆರಂಭವಾಗಿ 25 ವರ್ಷದವರೆಗೂ ಈ ಮೆದುಳಿನ ಬೆಳವಣಿಗೆ ನಡೀತಾ ಇರುತ್ತೆ. ಹಾಗಾಗಿ ಈ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಏನಂತೀವಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದು ವಿಶಿಷ್ಟವಾದ ಗುಣಗಳಿರುತ್ತೆ. ಆದರೆ ಕೆಲವರಲ್ಲಿ ಆ ಗುಣಗಳನ್ನು ಅವರು ಉದ್ದೀಪನ ಮಾಡ್ಕೊಂಡಿರ್ತಾರೆ, ತುಂಬ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ. ಕಾರಣ ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಅವರ ಒಂದು ವಾತಾವರಣ ಆಗಿರ್ಬೋದು, ಅವರ ಒಂದು ಹೊರಗಿನ ಸಮಾಜದ ವಾತಾವರಣ ಆಗಿರ್ಬೋದು, ಮನೆಯದು, ಅವರು ಸೇವಿಸುವ ಆಹಾರ, ಹೀಗೆ ಬೇಕಾದಷ್ಟು ಒಂದು ಫ್ಯಾಕ್ಟರ್ಸ್ಗಳಂತ ನಾವೇನು ಹೇಳ್ತೀವಿ, ಇದರಿಂದಾಗಿ ಕೆಲವರ ನ್ಯೂರೋಪ್ಲಾಸ್ಟಿಸಿಟಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಒಂದು ಮೆದುಳಿನ ಬೆಳವಣಿಗೆಯ ಸಂದರ್ಭದಲ್ಲಿ ಅದು ತಾಯಿಯ ಗರ್ಭದಲ್ಲಿದ್ದಾಗ ಯಾವ ಯಾವ ಅಂಶಗಳು ಮಗುವಿನ ಮೆದುಳಿನ ಮೇಲೆ ನೇರ ಪರಿಣಾಮ ಬೀರುತ್ತೆ ಅನ್ನೋದಾದರೆ, ಮೊದಲನೇದಾಗಿ ಜೆನೆಟಿಕ್ ಫ್ಯಾಕ್ಟರ್, ಆನುವಂಶೀಯ ಗುಣಗಳು ಅಂತ ನಾವು ನೋಡೋದಾದರೆ, ಕೆಲವೊಂದು ಜೀನ್ಗಳ ರೂಪಾಂತರ ಅಥವಾ ಮ್ಯೂಟೇಷನ್ ಆದಾಗ ಆ ಮಗುವಿನ ಮೆದುಳಿನ ಬೆಳವಣಿಗೆಯ ಮೇಲೆ ಅದು ನೇರ ಪರಿಣಾಮ ಬೀರುತ್ತೆ. ಅದರಲ್ಲೂ ಮುಖ್ಯವಾಗಿ ಫ್ರಜೈಲ್ ಎಕ್ಸ್ ಸಿಂಡ್ರೋಮ್ ಅನ್ನುವ ಒಂದು ಕಾಯಿಲೆ ಆ ಮಗುವಿಗೆ ಬಂದಾಗ ಬುದ್ಧಿಮಾಂದ್ಯತೆ ಉಂಟಾಗುತ್ತೆ, ಮೆದುಳು ಸರಿಯಾಗಿ ಬೆಳವಣಿಗೆ ಆಗಲ್ಲ. ಲಿಸಿನ್ಸೆಫೆಲಾನ್ ಸಿಂಡ್ರೋಮ್ ಅಂತ ಇನ್ನೊಂದಿದೆ, ಕೆಲವೊಂದು ಜೀನ್ಗಳ ಮ್ಯೂಟೇಷನ್ ಆಗಿಬಿಟ್ಟಿರುತ್ತಿಲ್ಲಿ, ಅಂಥ ಸಂದರ್ಭದಲ್ಲೂ ಅದು ಮೆದುಳಿನ ಬೆಳವಣಿಗೆ ಸರಿಯಾದ ಕ್ರಮದಲ್ಲಿ ನಡೆಯೋದಿಲ್ಲ. ರಿಟ್ ಸಿಂಡ್ರೋಮ್ ಅನ್ನೋದು ಬೇಕಾದಷ್ಟು ಈ ಥರದ ಸಿಂಡ್ರೋಮ್ಗಳಿರುತ್ತೆ, ಕಾಯಿಲೆಗಳ ಕೂಟ, ಕೆಲವೊಂದು ಜೀನ್ಸ್ಗಳ ರೂಪಾಂತರದಿಂದಾಗಿ ಉಂಟಾಗುವಂಥ ತೊಂದರೆಗಳು. ಈ ಜೀನ್ಗಳ ರೂಪಾಂತರ ಆದಾಗ ಅದು ಮೆದುಳಿನ ಬೆಳವಣಿಗೆಗೆ ಪೂರಕವಾದ ಜೀನ್ಸ್ಗಳಾಗಿರೋದ್ರಿಂದ ಮಗುವಿನ ಮೆದುಳಿನ ಬೆಳವಣಿಗೆಯಲ್ಲಿ ಕುಂಠಿತತೆ ಉಂಟಾಗುತ್ತೆ. ಈ ಜೀನ್ಸ್ಗಳು ಯಾವ ರೀತಿ ರೂಪಾಂತರ ಆಗುತ್ತೆ ಅಂತ ನಾವು ನೋಡೋದಾದರೆ, ತಾಯಿ ಸೇವಿಸುವ ಆಹಾರದಲ್ಲಿರುವ ರೂಪಾಂತರಿಗಳು, ಮ್ಯೂಟಾಜನ್ ಅಂತ ಕರಿತೀವಿ, ಟೆರಟೋಜೆನ್ ವಿಕಾರಜನಕಗಳು, ಕಾರ್ಸಿನೋಜೆನ್ ಅಂದರೆ ಇದು ಕಲರ್ಗಳಾಗ್ಬೋದು, ಕಲರಿಂಗ್ ಏಜೆಂಟ್ ಆಗ್ಬೋದು, ಪ್ರಿಸರ್ವೇಟಿವ್ ಆಗ್ಬೋದು, ಫುಡ್ ಅಡಿಟಿವ್ಸ್ ಆಗ್ಬೋದು. ಇದರ ಜೊತೆಯಲ್ಲಿ ಬೇಕಾದಷ್ಟು ಕೀಟನಾಶಕಗಳು, ಕ್ರಿಮಿನಾಶಕಗಳು, ರಾಸಾಯನಿಕಗಳು, ಇವೆಲ್ಲ ಏನಾಗುತ್ತೆ ಅಂದರೆ ನಮ್ಮ ಈ ಒಂದು DNA ಮೇಲೆ ನೇರವಾದ ಪರಿಣಾಮ ಬೀರಿ ಅಲ್ಲಿ ಮ್ಯೂಟೇಷನ್ನ ಉಂಟು ಮಾಡೋದ್ರಿಂದ ಕೆಲವೊಂದು ಜೀನ್ಸ್ಗಳು ಈ ಬೆಳವಣಿಗೆ, ಮೆದುಳಿನ ಬೆಳವಣಿಗೆಗೆ ಪೂರಕವಾದ ಜೀನ್ಸ್ಗಳಲ್ಲಿ ರೂಪಾಂತರ ಆದರೆ ಮಗು ಬುದ್ಧಿಮಾಂದ್ಯತೆಯನ್ನು ಹೊಂದೋದೇ ಆಗಲಿ ಅಥವಾ ಅದರ IQ ಕಡಿಮೆ ಆಗೋದೇ ಆಗಲಿ ನಾವು ನೋಡಬಹುದು. ಇದು ಆನುವಂಶೀಯ ಕಾರಣಗಳಾದರೆ, ಇನ್ನು ತಾಯಿ ಸೇವಿಸುವ ಆಹಾರ, ಅದರಲ್ಲೂ ಪ್ರಮುಖವಾಗಿ ಫೋಲಿಕ್ ಆ್ಯಸಿಡ್ ಅಥವಾ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂತ ನಾವೇನು ಹೇಳ್ತೀವಿ, ಇದು ಬಹಳ ಮುಖ್ಯ. ನ್ಯೂರಲ್ ಟ್ಯೂಬ್ ಡೆವಲಪ್ ಆಗಿ ಮಗುವಿನ ಮೆದುಳು, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಇದೆಲ್ಲ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದರೆ ಈ ಫೋಲಿಕ್ ಆ್ಯಸಿಡು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಕಾರಣ ಫೋಲಿಕ್ ಆ್ಯಸಿಡ್ DNA ರೆಪ್ಲಿಕೇಶನ್ನಲ್ಲಿ ಅದು ಮೇನು ಪ್ಯೂರಿನ್ ಪಿರಮಿಡಿನ್ಗೆ ಅದೇ ಮೂಲ ಆಕಾರ ಆಗಿರೋದ್ರಿಂದ ಅದು ತುಂಬ ಮುಖ್ಯ ಅಂತ ನಾವು ಹೇಳ್ಬಹುದು. ಇದರ ಜೊತೆಗೆ ಐರನ್ ಆಗಿರ್ಬೋದು, ಅಯೋಡಿನ್ ಆಗಿರ್ಬೋದು, ಈ ಜಿಂಕು, ಲೈಕೋಪಿನು, ಈ ಥರದ ಕೆಲವೊಂದು ಮಿನರಲ್ಗಳು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸೋದ್ರಿಂದ ಈ ಒಂದು ತಾಯಿ ಸೇವಿಸುವ ಆಹಾರ ಪ್ರೋಟೀನ್ ಇರಬೇಕು, ಮಿನರಲ್ಸ್, ಟ್ರೇಸ್ ಎಲಿಮೆಂಟ್, ಅದರ ಜೊತೆಗೆ ವೈಟಮಿನ್ಗಳು ಇವೆಲ್ಲ ಇದ್ದಾಗ ಮಗುವಿನ ಆರೋಗ್ಯ, ಮಗುವಿನ ಮೆದುಳಿನ ಬೆಳವಣಿಗೆ ತುಂಬ ಚೆನ್ನಾಗಿ ನಡೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ಸಸ್ಯಾಹಾರ, ಅದರಲ್ಲಿ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಇಂಥದನ್ನು ತಾಯಿ ಸೇವಿಸಿದಾಗ ಅದು ಮಗುವಿಗೆ ಪೂರಕವಾಗಿ ಇರುವಂಥದ್ದನ್ನು ನಾವು ನೋಡ್ಬೋದು. ಇದರ ಜೊತೆಯಲ್ಲಿ ಇನ್ಫೆಕ್ಷನ್ ಅಂತ ಕರಿತೀವಿ. ತಾಯಿ ಗರ್ಭವತಿಯಾಗಿದ್ದಾಗ ಒಂದು ವೈರಲ್ ಇನ್ಫೆಕ್ಷನ್ ಆಗ್ಬೋದು, bacterial infection, fungal infection, protozoan infection, toxoplasmosis ಅನ್ನೋದು ಒಂದು ಪ್ರೋಟೋಸೋವನ್ ಏಕಕೋಶ ಜೀವಿಯಿಂದ ಉಂಟಾಗುವ ತೊಂದರೆ. ಅದೇ ರೀತಿ ಟಾರ್ಚ್ ಅಂತ ಟ್ಯಾಕ್ಸೋಪ್ಲಾಸ್ಮಾಸಿಸ್, ಅದರಲ್ಲಿ ಸೈಟೋಮೆಗಲೋ ವೈರಸ್, ಈ ಥರದ್ದು ಬೇಕಾದಷ್ಟು, ಅದು ಟಾರ್ಚ್ ಅಂತ ಕರಿತೀವಿ ಆ ಪ್ಯಾನಲ್ಲ. ಇದರಲ್ಲಿ ಇನ್ಫೆಕ್ಷನ್ನು ಉಂಟಾದಾಗಲೂ ಸಹ, ರುಬೆಲಾ ಇನ್ಫೆಕ್ಷನ್ನು ಆದಾಗಲೂ ಸಹ ಆ ಮಗುವಿನ ಬೆಳವಣಿಗೆ, ಮೆದುಳಿನ ಬೆಳವಣಿಗೆಯ ಮೇಲೆ ಅದು ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ತಾಯಿ ಸೋಂಕುಗಳಿಂದ ಮುಕ್ತಳಾಗಿದ್ದಾಗ ಮಾತ್ರ ಮಗುವಿನ ಮೆದುಳಿನ ಬೆಳವಣಿಗೆ ಚೆನ್ನಾಗಿರುತ್ತೆ. ಇದರ ಜೊತೆಗೆ ತಾಯಿಯ ಒಂದು ಹವ್ಯಾಸ ಅಂತ ಅನ್ಬೋದು. ಅದರಲ್ಲೂ ಮುಖ್ಯವಾಗಿ ತಾಯಿ ಏನಾದರೂ ಗರ್ಭವತಿಯಾಗಿದ್ದಾಗ ಮದ್ಯಪಾನ ಮಾಡಿದ್ರೆ ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅಂತ ಕರಿತೀವಿ. ಅಂದರೆ ಮಗುವಿನ ಮೆದುಳಿನ ಸಂಪೂರ್ಣವಾಗಿ ನಾಶ ಮಾಡುತ್ತೆ. ಈಗ ಯಾವುದೇ ಒಬ್ಬ ವ್ಯಕ್ತಿ ಆಲ್ಕೋಹಾಲ್ನ ಸೇವನೆ ಮಾಡಿದಾಗ ಅವನ ಲಿವರ್ನಲ್ಲಿ ಎರಡು ರೀತಿಯ ಕಿಣ್ವಗಳಿರುತ್ತೆ. ಒಂದು ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್, ಇನ್ನೊಂದು ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್ ಅಂತ. ಆಲ್ಕೋಹಾಲ್ನ ಆಲ್ಡಿಹೈಡ್ ಮಾಡುವುದು ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್. ಈ ಆಲ್ಡಿಹೈಡ್ನ ಪುನಃ ಅದನ್ನು ನಿರ್ವಿಷಯುಕ್ತ ಮಾಡಿ ಸಿಟ್ರಿಕ್ ಆ್ಯಸಿಡ್ ಮಾಡೋದು ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್. ತಾಯಿ ಏನಾದರೂ ಗರ್ಭವತಿಯಾಗಿದ್ದಾಗ ಮದ್ಯಪಾನ ಮಾಡಿದ್ರೆ ಅಂತಹ ಸಂದರ್ಭದಲ್ಲಿ ಆಕೆಯ ರಕ್ತದಲ್ಲಿರುವಂತಹ ಆಲ್ಕೋಹಾಲ್ ಅಂಶವನ್ನು ಆಕೆಯ ಲಿವರ್ ಸಂಪೂರ್ಣವಾಗಿ ನಿರ್ವಿಷಯುಕ್ತ ಮಾಡುತ್ತೆ. ಆದರೆ ಆಲ್ಕೋಹಾಲ್ ಪ್ಲಾಸೆಂಟದ ಮುಖಾಂತರ ಮಗುವಿಗೆ ಹೋದ ಸಂದರ್ಭದಲ್ಲಿ ಮಗುವಿನಲ್ಲಿ ಈ ಕಿಣ್ವಗಳು ಇಲ್ಲದ ಕಾರಣ ಈ ಆಲ್ಕೋಹಾಲ್ ರಕ್ತದಲ್ಲಿ, ಮಗುವಿನ ಭ್ರೂಣದ ರಕ್ತದಲ್ಲಿರುತ್ತೆ. ಅದು ನೇರವಾಗಿ ಮೆದುಳಿಗೆ ಹೋಗಿ ಮೆದುಳಿನ ನರಕೋಶಗಳನ್ನು ಅದು ನಾಶ ಮಾಡೋದ್ರಿಂದ ತಾಯಿಯ ಒಂದು ಹವ್ಯಾಸ ಏನಿದೆ ಅದರಲ್ಲಿ ಮುಖ್ಯವಾಗಿ ಆಲ್ಕೋಹಾಲ್. ಇದರ ಹೊರತಾಗಿ ಇನ್ನು ತಾಯಿ ಸೇವಿಸುವ ಕೆಲವೊಂದು ರಾಸಾಯನಿಕಗಳು, ಈಗ ನಾವು ಜಂಕ್ ಆಹಾರ ಅಂತೀವಿ, ಹೊರಗಡೆ ನಾವು ಸೇವಿಸುವ ಆಹಾರದಲ್ಲಿ ಕಲರಿಂಗ್ ಏಜೆಂಟ್ ಇರುತ್ತೆ, ಪ್ರಿಸರ್ವೇಟಿವ್ಗಳಿರುತ್ತೆ, ಫುಡ್ ಅಡಿಟಿವ್ಸ್ ಇರುತ್ತೆ. ಇದು ಸಹ ನೇರವಾಗಿ ಮಗುವಿನ ಮೇಲೆ ಪರಿಣಾಮ ಬೀರೋದ್ರಿಂದ ಆಕೆಯ ಧೂಮಪಾನ ಆಗ್ಬೋದು, ಮದ್ಯಪಾನ ಮಾಡಿದಂತಹ ಸಂದರ್ಭದಲ್ಲಿ ಹೆಚ್ಚಿನ ಪರಿಣಾಮನ ನಾವು ನೋಡ್ಬೋದು. ಧೂಮಪಾನ ಮಾಡಿದಂಥ ಸಂದರ್ಭದಲ್ಲಿ ಮಗುವಿನ ಮೆದುಳಿಗೆ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗೋದ್ರಿಂದ ಅದರ ನ್ಯೂರಾನಲ್ ಜೆನೆಸಿಸ್ ಅಂದರೆ ನ್ಯೂರೋಜೆನೆಸಿಸ್ ಅಂತ ಅಂದರೆ ನರಕೋಶಗಳ ಬೆಳವಣಿಗೆ ಇದೆಯಲ್ಲ, ಅದು ಸರಿಯಾದ ಕ್ರಮದಲ್ಲಿ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲೂ ಸಹ ನಾವು ಮಗುವಿನ ಮೆದುಳಿನ ಬೆಳವಣಿಗೆಯಲ್ಲಿ ಕುಂಠಿತತೆಯನ್ನು ನಾವು ನೋಡ್ತೀವಿ. ಹಾಗಾಗಿ ಜೀನ್ಸ್ಗಳಾಗಿರ್ಬೋದು, ಆಕೆಯ ಹವ್ಯಾಸಗಳಾಗಿರ್ಬೋದು, ಆಕೆ ಸೇವಿಸುವ ಆಹಾರಗಳಾಗಿರ್ಬೋದು, ಆಕೆಗೆ ತಗಲಬಹುದಾದ ಇನ್ಫೆಕ್ಷನ್ಗಳಾಗಿರ್ಬೋದು, ಒಟ್ಟಾರೆ ಇವುಗಳನ್ನೆಲ್ಲ ನಾವು ನೋಡೋದಾದರೆ ಇದರ ಜೊತೆಗೆ ಪರಿಸರ ಮಾಲಿನ್ಯ ಆಗಿರ್ಬೋದು, ಇದರ ಜೊತೆಗೆ ಆಕೆಯ ಮಾನಸಿಕ ಆರೋಗ್ಯ ಅದು ಸಹ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಕಾರಣ ಅದನ್ನು ಎಪಿಜೆನೆಟಿಕ್ ಫ್ಯಾಕ್ಟರ್ ಅಂತ ನಾವು ಕರಿತೀವಿ. ಅಂದರೆ ಮಗುವಿನ ಬೆಳವಣಿಗೆಯ ಹಂತದಲ್ಲಿ ಕೆಲವೊಂದು ಜೀನ್ಗಳು NR3C1 ಅಂತ ಕರಿತೀವಿ. ಆ ಜೀನಿನಲ್ಲಿ ಏನಾದರೂ ಎಪಿಜೆನೆಟಿಕ್ ಫ್ಯಾಕ್ಟರ್ ಕೆಲವೊಂದು ಬದಲಾವಣೆಗಳಾದರೆ ಆ ಮುಂದಿನ ದಿನದಲ್ಲಿ ಆ ಮಗುವಿನ ಮೆದುಳಿನ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ, ಮತ್ತು ಒತ್ತಡ ನಿರ್ವಹಣೆಯಲ್ಲೂ ಸಹ ಆ ಮಗು ಸರಿಯಾಗಿ ನಿರ್ವಹಿಸೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಎಪಿಜೆನೆಟಿಕ್ ಫ್ಯಾಕ್ಟರ್ಗಳಾಗಿರಬಹುದು. ಈ ಎಲ್ಲ ಅಂಶಗಳು ಮಗುವಿನ ಮೆದುಳಿನ ಬೆಳವಣಿಗೆಯ ಮೇಲೆ ನೇರ ಪರಿಣಾಮ ಬೀರೋದ್ರಿಂದ ತಾಯಿ ಬಹಳ ಜಾಗರೂಕಳಾಗಿ ಈ ಒಂದು 9 ತಿಂಗಳ ಅವಧಿಯನ್ನು ನೋಡ್ಕೋಬೇಕಾಗುತ್ತೆ. ಆ ಒಳ್ಳೆಯ ಪೌಷ್ಟಿಕಾಂಶದಿಂದ ಕೂಡಿದ ಆಹಾರ ಸೇವನೆ ಮಾಡೋದು, ಮತ್ತು ಹೊರಗಡೆ ಆಹಾರ ಸೇವನೆಯನ್ನು ಕಡಿಮೆ ಮಾಡ್ಕೊಳ್ಳೋದು, ಸೋಂಕಿಗೆ ತುತ್ತಾಗದೇ ಇದ್ದ ಹಾಗೆ ನೋಡ್ಕೊಳ್ಳೋದು, ಪೌಷ್ಟಿಕದಾಯಕ ಆಹಾರ, ಅದರಲ್ಲಿ ಮುಖ್ಯವಾಗಿ ಫೋಲಿಕ್ ಆ್ಯಸಿಡ್ ಅತಿ ಹೆಚ್ಚಿರುವಂಥ ಆಹಾರಗಳನ್ನು, ಹಣ್ಣು, ತರಕಾರಿ, ಸೊಪ್ಪು ಇದರ ಸೇವನೆ ಮಾಡೋದು, ಸಮತೋಲನದ ಆಹಾರ ಮಾಡೋದು, ಫಿಸಿಕಲ್ ಆ್ಯಕ್ಟಿವಿಟಿ, ಒಳ್ಳೆಯ ಒಂದು ಎಕ್ಸಸೈಸ್, ಅಂದರೆ ಅತಿಯಾಗಿ ಅಲ್ಲ, ಕಠಿಣವಾದದ್ದಲ್ಲ, ಸರಳವಾದ ಎಕ್ಸಸೈಸ್ಗಳನ್ನು ಫಿಸಿಕಲ್ಲಾಗಿ ಆ್ಯಕ್ಟಿವ್ ಆಗಿರೋಂಥದ್ದು, ಇದನ್ನೆಲ್ಲ ಮಾಡಿದ್ರೆ ಮಗುವಿನ ಬೆಳವಣಿಗೆ ಉತ್ತಮವಾಗಿ ಇರೋದ್ರಿಂದ, ಅದರ ಮೆದುಳು ಚೆನ್ನಾಗಿ ಬೆಳವಣಿಗೆ ಆಗೋದ್ರಿಂದ ಮುಂದಿನ ದಿನದಲ್ಲಿ ಅದರ IQ level ಹೆಚ್ಚಿರುತ್ತೆ. ಇದರಿಂದಾಗಿ ಮಗು ಯಾವುದೇ ಒಂದು ಸಂದರ್ಭವನ್ನು ಸರಿಯಾದ ರೀತಿಯಲ್ಲಿ ಎದುರಿಸಲು ಶಕ್ತವಾಗಿರೋದ್ರಿಂದ ಇದು ಅತ್ಯಂತ ಕ್ರೂಷಿಯಲ್ ಅಂತ ಅನ್ಬಹುದು. 9 ತಿಂಗಳ ಅವಧಿ ನಂತರವೂ ಸಹ 15 ವರ್ಷ, 25 ವರ್ಷದವರೆಗೂ ಅದರ ಬೆಳವಣಿಗೆ ನಡೀತಾನೇ ಇರುತ್ತೆ. ಇಲ್ಲಿ ಪೋಸ್ಟ್ ನೇಟಲ್ ಅಂದರೆ ಮಗು ಹೊರಬಂದ ನಂತರ ಅದರ ಪರಿಸರ, ಅದಕ್ಕೆ ನಾವು ನೀಡುವ ಆಹಾರ, ಪರಿಸರ, ಇದು ತಂದೆ ತಾಯಿಗಳ ಮಗುವನ್ನು ಎಷ್ಟು ಕೇರಾಗಿ ನೋಡ್ಕೊಂತಾರೆ, ಎಷ್ಟು ಪ್ರೀತಿಯಿಂದ ಮಗುವನ್ನು ನೋಡ್ಕೊತಾರೆ ಅನ್ನೋದು ಸಹ ಬಹಳ ಪ್ರಮುಖವಾದದ್ದು. ಕಾರಣ ಬಹಳಷ್ಟು ಸಂಶೋಧನೆಗಳು ಯಾವ ಮಗು ತಂದೆ ತಾಯಿಯಿಂದ ದೂರ ಆಗಿರುತ್ತೆ ಅಂತಹ ಮಗುವಿಗೆ ಒತ್ತಡ ನಿರ್ವಹಣೆ ಬರೋದಿಲ್ಲ, ಬದುಕಿನ ಸಮಸ್ಯೆಗಳನ್ನು ಎದುರಿಸೋಕ್ಕೆ ಬರೋಲ್ಲ. ಯಾವ ಮಗು ತಂದೆ ತಾಯಿಗಳ ಜೊತೆಯಲ್ಲಿ ಬೆಳೆಯುತ್ತೆ ಆ ಮಗುವಿಗೆ ಎಂಥ ಸಮಸ್ಯೆ ಬೇಕಾದರೂ ನಿಭಾಯಿಸುವ ಶಕ್ತಿ ಇರುತ್ತೆ. ಅದರ ಕೆಲವೊಂದು ಹಾರ್ಮೋನಲ್ ಪಾತ್ವೆಗಳಿದೆ, ಆಕ್ಸಿಟಾಸಿನ್ ಆಗ್ಬೋದು, ಸೆರಟೋನಿನ್, ಡೊಪಮೈನ್ ಪಾತ್ವೆಗಳು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕಾರ್ಟಿಸಾಲ್ ಪ್ರಮಾಣ ಆ ಮಗುವಿನಲ್ಲಿ ಕಡಿಮೆ ಇರುತ್ತೆ, ಒಳ್ಳೆಯ ಹಾರ್ಮೋನುಗಳ ಪ್ರಮಾಣ ಹೆಚ್ಚಿರುತ್ತೆ. ಹಾಗಾಗಿ ಪರಿಸರನೂ ಮಗು ಜನನದ ನಂತರ ಪೂರಕ, ಅದಕ್ಕೆ ಮೊದಲು ತಾಯಿಯ ಆರೋಗ್ಯ ಮಗುವಿನ ಮೇಲೆ ನೇರ ಪರಿಣಾಮ ಬೀರೋದ್ರಿಂದ ಈ ಮೆದುಳಿನ ಬೆಳವಣಿಗೆಯ ಕುರಿತು ಪ್ರತಿಯೊಬ್ಬ ತಾಯಿಯಂದರು ಅರಿತಾಗ ಆಕೆ ಗರ್ಭಾವಸ್ಥೆಯಲ್ಲಿ ಯಾವ ರೀತಿ ಇರಬೇಕು, ಯಾವ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು ಅನ್ನೋದು ಆಕೆಗೆ ಅರಿವಾಗುತ್ತೆ. ಹಾಗಾಗಿ ಮಗುವಿನ ಬೆಳವಣಿಗೆ ಉತ್ತಮವಾದ ರೀತಿಯಲ್ಲಿ ನಡೆಯುತ್ತೆ. ನಮಸ್ಕಾರ.